ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವಿಷಯ ಅಂದರೆ, R C B versus Mumbai ಮ್ಯಾಚ್ನಲ್ಲಿ R C B percentage ನೋಡೋದಾದರೆ ನಲ್ವತ್ತಾರು ಪರ್ಸೆಂಟೇಜ್ ಮತ್ತು ಮುಂಬೈ ಇಂಡಿಯನ್ಸ್ ಐವತ್ನಾಲ್ಕು ಪರ್ಸೆಂಟೇಜ್ ಇದೆ. ಆದರೆ ನಮ್ಮ ಆರ್ ಸಿ ಬಿ ಬೌಲರ್ಸ್ ಏನಾದರೂ ಒಂದು ಇಂಪ್ಯಾಕ್ಟ್ ಮಾಡ್ತಾರಾ ನೋಡಬೇಕು. ಈಗಂತೂ ಸ್ವಲ್ಪ ಹಿಂದೆ ಏನೇ ಇದೆ ಅಂತಲೇ ಹೇಳ್ಬೋದು. ಹತ್ತು ಓವರ್ ಮುಗಿದಿದ್ದಾವೆ. ಅದರಲ್ಲಿ ಪಟ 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 ಒಂದು ಮೂರು ವಿಕೆಟ್ಸ್ ಬಿದ್ದರೆ ಯಾ ಮ್ಯಾಚ್ ನಮ್ಮಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೂರು ವಿಕೆಟ್ ಬಿದ್ದರೆ ಬಾಲರ್ಸ್ಗಳು ಬಂದುಬಿಡ್ತಾರೆ. ಮುಂಬೈ ಕಡೆ ಅಂತ್ರ ಬಾಲರ್ಸ್ಗಳು ಆಡೋದು ಅಷ್ಟೊಂದು ಇದೇನಿಲ್ಲ ಅಂತಲೇ ಹೇಳ್ಬೋದು. R C B batting lineup ನೋಡೋದಾದರೆ, ಸ್ಮೃತಿ ಮಂಧಾನ ಅವರು ಇಪ್ಪತ್ತಾರು ರನ್ಸ್ ಹೊಡೆದು ಹದಿಮೂರು ಬಾಲಿಗೆ ಇಪ್ಪತ್ತಾರು ಹೊಡೆದು ಔಟ್ ಆಕಾರ. ಮತ್ತು ಇಪ್ಪತ್ತೈದು ಬಾಲಿಗೆ ಇಪ್ಪತ್ತೆಂಟು ಹೊಡೆದ ಘೋಷ್ ಅವರು ಕೂಡ ಔಟ್ ಆಕಾರು. ಮತ್ತು ಪ್ಯಾಟ್ರಿ ಬ್ಯಾಂಕಿ ಇನ್ನಿಂಗ್ಸ್ಗಳು ಅವ್ರ ಕಡೆ ಅಂತ ಅವ್ರದಿಂತ್ರನೇ ಮ್ಯಾಚ್ ಅಲ್ಲಿ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಇಟ್ಟು ಒಂದು ರೇಂಜಿಗೆ ಇದನ್ನು ಕೊಡಬೇಕಾಗಿದ್ದಂದರೆ ಇವ್ರದಿಂತ್ರ ಕೊಟ್ಟಿದ್ದಂತಲೇ ಹೇಳ್ಬೋದು. ಅವ್ರು ನಲ್ವತ್ತ್ಮೂರು ಬಾಲಿಗೆ ಎಂಬತ್ತೊಂದು ರನ್ ಹೊಡ್ಸೋದು ಔಟ್ ಆದರು. ಅವ್ರ ಕಡೆ ಅಂತ್ರ ದೊಡ್ಡ ಇನ್ನಿಂಗ್ಸ್ ಬಂದಿದೆ. ಮತ್ತು ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಗೆಲ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೆ, ಲವ್ you all.